ಪ್ರಾಣಿಗಳ ಜೀವ ತೆಗೆದ ಹೂಕೋಸು, ಎಲೆಕೋಸಿನ ಕೀಟನಾಶಕ. ಜಿಂಕೆ ದೇಹದಲ್ಲಿಯೇ ಹೈಡ್ರೋಸೈನೇಟ್, ನೈಟ್ರೇಟ್ ಅಂಶಗಳು ಪತ್ತೆಯಾಗಿದೆ. ಬೆಂಗಳೂರಿನ ಪಶು ಆರೋಗ್ಯ ಮತ್ತು ಜೈವಿಕ ಪ್ರಯೋಗಾಲಯ ವರದಿ ಬಿತ್ತರಿಸಿರೋದು. ತರಕಾರಿ ಎಲೆಗಳಿಂದಲೇ ಮೃಗಾಲಯದ ಪ್ರಾಣಿಗಳ ಪ್ರಾಣಕ್ಕೆ ಕುತ್ತು. ಎಲೆಕೋಸು, ಹೂಕೋಸು ಬೆಳೆಯುವಾಗ ಅತಿಯಾದ ಕೀಟನಾಶಕ ಬಳಕೆ. ಈ ವಿಷಪೂರಿತ ಅಂಶಗಳೇ ಮೃಗಾಲಯದ ಪ್ರಾಣಿಗಳ ಸಾವಿಗೆ ಕಾರಣ. ವಿಷಕಾರಿ ಅಂಶದ ಎಲೆಗಳಿಂದ ಸ್ಲೋ ಪಾಯ್ಸನ್ ಆಗಿ ಸಾವನ್ನಪ್ಪಿದೆ. ಕಳೆದ 4 ವರ್ಷದಲ್ಲಿ ಪಿಲಿಕುಳದಲ್ಲಿ 150 ಮೂಕ ಪ್ರಾಣಿಗಳು ಬಲಿಯಾಗಿರೋದು. ಹುಲಿ, ಜಿಂಕೆ, ಸಾಂಬಾರ್ ಜಿಂಕೆ, ಕಾಡು ಹಂದಿ ಸೇರಿ 150 ಪ್ರಾಣಿಗಳು ಸಾವನ್ನಪ್ಪಿರೋದು. ಹೈಕೋರ್ಟ್ ಮೆಟ್ಟಿಲೇರಿರುವಂಥ ಮಂಗಳೂರಿನ ಪಿಲಿಕುಳ ವಿವಾದ ಸದ್ಯ ಕೋರ್ಟ್ನಲ್ಲೂ ಕೂಡ ಛೀಮಾರಿ ಹಾಕಲಾಗಿತ್ತು. ಇದ್ರ ಬಗ್ಗೆ ಗಮನ ಹರಿಸಿ ಅಂತ ಇದೀಗ ಆಘಾತಕಾರಿ ವರದಿ ಒಂದು ಬೆಳಕಿಗೆ ಬರ್ತಾ ಇದೆ. ಆಹಾರ ಕೊಡ್ತಾ ಇದ್ರಲ್ಲ ತರಕಾರಿ, ಅದರಿಂದಲೇ ಸ್ಲೋ ಪಾಯ್ಸನ್ ಆಗಿ ಸಾವನ್ನಪ್ಪಿರೋದು ಅನ್ನೋದು ಗೊತ್ತಾಗ್ತಾ ಇದೆ. ಇದಕ್ಕೆಲ್ಲ ಯಾರ ಕಾರಣ? ಪಿಲಿಕುಳ ಅಭಿವೃದ್ಧಿ ಪ್ರಾಧಿಕಾರವೇ ಕಾರಣನ? ಹಾಗಾದ್ರೆ ಗಮನ ಹರಿಸ್ಬೇಕಾಗಿತ್ತಲ್ಲ. ಒಟ್ರಾಸಿ ಬಾಯಿ ಬರಲ್ಲ ಪಾಪ ಪ್ರಾಣಿಗಳಿಗೆ ಅಂತ, ಏನ್ ಬೇಕೋ ಏನೋ, ಹೆಂಗ್ ಬೇಕೋ ಹಂಗೆ ತಿನ್ನಕ್ ಕೊಟ್ಟಿರೋದು, ಮೇಂಟೆನೆನ್ಸ್ ಇಲ್ದಂಗಿರೋದು, ಇದೆಲ್ಲವೂ ಇದಕ್ಕೆ ಕಾರಣ. ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಸಿಕ್ಕಾಪಟ್ಟೆ ಸುದ್ದಿ ಆಗಿತ್ತು, TV5 ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಸುದ್ದಿಯನ್ನು ಪ್ರಸಾರ ಮಾಡಿತ್ತು. ಈಗ ವರದಿ ನೋಡ್ತಾ ಇದ್ರೆ ಶಾಕಿಂಗ್ ಅನ್ಸ್ತಾ ಇದೆ. ಯಾರು ಜವಾಬ್ದಾರಿ, ಯಾರು ಹೊಣೆ ಹೊತ್ಕೊಳ್ತಾರೆ ಈಗ?
ನೀತಿ, ನಿಜಕ್ಕೂ ಹೈಕೋರ್ಟ್ ಕೂಡ ಒಂದರ್ಥದಲ್ಲಿ ಪಿಲಿಕುಳ ಮೃಗಾಲಯಕ್ಕೆ ಚೀಮಾರಿಯನ್ನ ಹಾಕಿತ್ತು. ನಿಮ್ಗೆ ಆಗದೆ ಇದ್ರೆ ಝೂ ಅನ್ನ ಬಂದ್ ಮಾಡಿ, ಯಾಕೆ ಅವನ್ ಪ್ರಾಣಿಗಳಿಗೆ ಈ ತರ ಚಿತ್ರಹಿಂಸೆಗಳನ್ನೆಲ್ಲ ಕೊಡ್ತಾ ಇದ್ದೀರಾ ಅನ್ನುವಂಥ ರೀತಿಯಲ್ಲಿ ಚೀಮಾರಿ ಹಾಕಿತ್ತು. ಇದಾದ ಬಳಿಕ ಆ ಪ್ರಕರಣ ಏನೀಗ ಕೋರ್ಟಿನಲ್ಲಿದೆ, ಆ ಸಂದರ್ಭದಲ್ಲಿ ಮತ್ತೊಂದು ಆಘಾತಕಾರಿ ಸುದ್ದಿ ಹೊರ ಬಂದಿರುವಂತದ್ದು. ಅಂದ್ರೆ ಈ ಪ್ರಕರಣ ಯಾವ ತರ ಬೆಳಕಿಗೆ ಬಂತು ಅಂದ್ರೆ, ಕಳೆದ ಈ ಫೆಬ್ರವರಿಯಲ್ಲಿ ಒಂದು ಜಿಂಕೆ ಮೃತಪಟ್ಟಿತ್ತು. ಜಿಂಕೆ ಮೃತಪಟ್ಟಂತ ಸಂದರ್ಭದಲ್ಲಿ ಆ ಜಿಂಕೆಯ ಸಾವಿಗೆ ಕಾರಣ ಏನು ಅನ್ನೋದನ್ನ ನೋಡಿದಾಗ ಅದರ ಒಂದು ಮರಣೋತ್ತರ ಪರೀಕ್ಷೆ ಅಂದ್ರೆ ಲ್ಯಾಬ್ ರಿಪೋರ್ಟ್ ನಲ್ಲಿ ಬಂದಿರುವಂತದ್ದು, ಅದರ ದೇಹದಲ್ಲಿ ನೈಟ್ರೇಟ್ ಮತ್ತು ಹೈಡ್ರೋಸೈನೈಡ್ ಅನ್ನುವಂಥ ಅಂಶಗಳು ಪತ್ತೆಯಾಗಿದೆ ಅನ್ನುವಂಥ ರೀತಿಯ ಒಂದು ಮಾಹಿತಿ ಲಭಿಸಿದೆ. ಇದೇ ಆ ಜಿಂಕೆಯ ಸಾವಿಗೆ ಕೂಡ ಕಾರಣವಾಗಿರುವಂತದ್ದು. ಅಂದ್ರೆ ಒಂದರ್ಥದಲ್ಲಿ ಸ್ಲೋ ಪಾಯ್ಸನ್ ರೀತಿಯಲ್ಲಿ ಅದು ಕಾರ್ಯವನ್ನ ನಿರ್ವಹಿಸಿತ್ತು, ಪ್ರಾಣಿಗಳ ಸಾವಿಗೆ ಕಾರಣವಾಗಿತ್ತು. ಇದು ಸೇವನೆಯಾಗಿದ್ದು ಎಲ್ಲಿಂದ ಅಂದ್ರೆ ಅವುಗಳು ಸೇವಿಸುವಂತ ಒಂದು ಸೊಪ್ಪುಗಳು, ಅಂದ್ರೆ ಯಾವ ರೀತಿಯ ಒಂದು ಆಹಾರವನ್ನ ಅವರಿಗೆ ಆ ಜಿಂಕೆಗಳಿಗೆ ನೀಡಲಾಗ್ತಾ ಇತ್ತು, ಅದರಲ್ಲೇ ಈ ಅಂಶಗಳು ಹೋಗಿರೋದು. ಅಂದ್ರೆ ಕೀಟನಾಶಕಗಳನ್ನ ಆ ಒಂದು ಸೊಪ್ಪುಗಳಿಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಹಾಕ್ತಾರೆ, ಆದರೆ ಅದನ್ನ ಶುಚಿಗೊಳಿಸದೆ, ಅಂದ್ರೆ ತೊಳೆಯದೇನೆ ಆ ಪ್ರಾಣಿಗಳಿಗೆ ಕೊಟ್ಟಂತ ಕಾರಣದಿಂದಾಗಿ ಆ ಪ್ರಾಣಿಗಳು ಅದನ್ನ ದಿನನಿತ್ಯ ಸೇವಿಸಿ ಅದು ಸ್ಲೋ ಪಾಯ್ಸನ್ ಮಾದರಿಯಲ್ಲಿ ಇವತ್ತು ಅದರ ಸಾವಿಗೆ ಕಾರಣವಾಗಿದೆ ಅನ್ನುವಂತ ರೀತಿಯ ಒಂದು ವರದಿ ಬಂದಿದೆ. ನಿಜಕ್ಕೂ ಕೂಡ ಇದು ಬಹಳ ಆಘಾತಕಾರಿ. ಅಂದ್ರೆ ಪಿಲಿಕುಳದ ಒಂದು ಕರ್ಮಕಾಂಡಗಳು ಒಂದೆರಡಲ್ಲ, ಈಗಾಗಲೇ ಮೃಗಾಲಯ ಕೂಡ ಒಂದು ಆತಂಕದ ಸ್ಥಿತಿಯಲ್ಲೇ ಇದೆ. ಈ ಹೊತ್ತಿನಲ್ಲಿ ಇನ್ನೂ ಕೂಡ ಅಧಿಕಾರಿಗಳು ಎಚ್ಚೆತ್ತುಕೊಳ್ತಾ ಇಲ್ಲ. ಒಂದೊಂದೇ ಕರ್ಮಕಾಂಡಗಳು ಸದ್ಯ ಹೊರ ಬರ್ತಾ ಇದೆ. ಇನ್ನು ಹೈಕೋರ್ಟ್ ನಲ್ಲೂ ಕೂಡ ಮಾರ್ಚ್ ನಲ್ಲಿ ಒಂದು ದೊಡ್ಡ ವಿಚಾರಣೆ ನಡೀಲಿಕ್ಕೆ ಇದೆ. ಅದು ಪಿಲಿಕುಳದ ಭವಿಷ್ಯವನ್ನು ನಿರ್ಧರಿಸುವಂತದ್ದು. ಸೊ ಏನು ಪಿಲಿಕುಳ ಝೂಗೆ ತೊಂದರೆ ಆಗುತ್ತೆ ಅನ್ನುವಂತ ರೀತಿ ಆತಂಕಗಳು ಇರುವಂತಹ ಹೊತ್ತಿನಲ್ಲಿ ಈ ಒಂದು ವರದಿ ಏನಿದೆ ಇದು ದೊಡ್ಡ ಏಟನ್ನ ಕೂಡ ಸದ್ಯ ಕೊಟ್ಟಿರುವಂತದ್ದು. ಹಾಗಾಗಿ ಇನ್ನಾದ್ರೂ ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕು, ಆ ಪ್ರಾಣಿಗಳನ್ನ ಅಲ್ಲಿ ಸರಿಯಾದ ರೀತಿಯ ವ್ಯವಸ್ಥೆಗಳನ್ನ ಮಾಡಬೇಕು. ಕೇವಲ ವ್ಯವಹಾರದ ದೃಷ್ಟಿಕೋನದಲ್ಲಿ ಭ್ರಷ್ಟಾಚಾರವನ್ನ ಕಮ್ಮಿ ಮಾಡಿ ಆ ಪ್ರಾಣಿಗಳಿಗೆ ಒಂದು ಸುಸಜ್ಜಿತವಾದ ವ್ಯವಸ್ಥೆಯನ್ನ ಮಾಡಬೇಕು ಅನ್ನುವಂಥದ್ದು ಪ್ರಾಣಿ ಪ್ರಿಯರ ಆಗ್ರಹ ಕೂಡ ಆಗಿದೆ.
ಓಕೆ, thank you Aditya ತಮ್ಮ ಡೀಟೇಲ್ಸ್ಗಾಗಿ.